SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ಮಹಿಳೆಯರು ಹೋಗೋಕೆ ಹೆದರ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿತ್ತು. ಅದರ ಬೆನ್ನಲ್ಲೇ ಈಗ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಏನಂದ್ರೆ, ನವ ವಿವಾಹಿತೆಯೊಬ್ಬರನ್ನ ಕೈ ಹಿಡಿದು ಎಳೆದ್ರು ಅನ್ನೋ ಒಂದು ಕಾರಣಕ್ಕೆ ಏನು ಆ ಧರ್ಮಸ್ಥಳದ ಅಧಿಕಾರಿಗಳು ಎಳೆದ್ರು ಅಂತ ಹೇಳಿ ಮಹಿಳೆ ನವ ವಿವಾಹಿತೆ ಸಾಕಷ್ಟು ಕಿರ್ಚಾಟ ಮತ್ತು ಗಲಾಟೆ ಆಗಿರೋದು ವಿಡಿಯೋ ಇದಾಗಿದೆ. ಇದ್ರ ಬಗ್ಗೆ ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗ್ಲಿ ಆ ಧರ್ಮಸ್ಥಳದ ಸಿಬ್ಬಂದಿ ಆಗ್ಲಿ ಇದುವರೆಗೂ ಏನು ಮಾತನಾಡ್ತಾ ಇಲ್ಲ. ಈ ಹಿಂದೆನೂ ಸಹ ಧರ್ಮಸ್ಥಳಕ್ಕೆ ಹೋದವರು ಈ ರೀತಿ ಮೃತ್ಯುಗೊಳಗಾಗ್ತಾರೆ, ನವ ವಿವಾಹಿತರಲ್ಲೂ ಯಾರಾದ್ರೂ ಒಬ್ರು ಸಾಯ್ತಾರೆ ಅನ್ನೋ ಮಾಹಿತಿಗಳು ಹರಿದಾಡ್ತಾ ಇದ್ವು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಧರ್ಮಸ್ಥಳದ ವಿಚಾರದಲ್ಲಿ ಮತ್ತು ಸೌಜನ್ಯ ಮತ್ತು ಇತರ ಹೆಣ್ಮಕ್ಳ ಒಂದು ದೌರ್ಜನ್ಯ, ಒಂದು ಅತ್ಯಾಚಾರದ ವಿಚಾರದಲ್ಲಿ ಹೋರಾಟ ಮಾಡ್ತಿರುವಂತಹ ಗಿರೀಶ್ ಮಟ್ಟಣ್ಣನವರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಸರ್ ಸರ್, ಈಗ ಈ ಒಂದು ವಿಡಿಯೋ ನೀವು ಹೇಳಿದಾಗ ನಿಮ್ ಮೇಲೆ ಅವರು ಉಲ್ಟಾ ಹೇಳ್ತಾ ಇದ್ರು ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ.
ನಮಸ್ತೆ ಮೇಡಮ್.
ಇವತ್ತು ಎಲ್ಲ ವಿಡಿಯೋ ಸಿಕ್ಕಿದೆ, ಆ ಹೆಣ್ಮಗಳೇ ಕಿರ್ಚಾಡ್ತಾ ಇದಾರೆ, ನೀವು ಯಾರ್ ಮಾತ್ ನಮ್ಮನ್ನ ಮುಟ್ಟಕ್ಕೆ ಅಂತ ಎಲ್ಲ. ಇದು ಅಲ್ಲಿನ ಪೊಲೀಸ್ ಠಾಣೆಗೆ ಗಮನಕ್ಕೆ ಬಂದಿಲ್ವಾ? ಏನ್ ನಡೀತಾ ಇದೆ ಸರ್ ಅಲ್ಲಿ?
ಅದೇ ನಮ್ಮ ಮಾಹಿತಿಗೆ ಇರುವಂತ ಪ್ರಕಾರ ಅವರ ಸ್ನೇಹಿತರು ಅಲ್ಲಿದ್ದಂತವ್ರು, ಘಟನೆ ನಡಿಬೇಕಾದ್ರೆ ಅಲ್ಲಿದ್ದಂತ ಆ ಕುಟುಂಬದ ಸ್ನೇಹಿತರು ಮಾಹಿತಿ ಕೊಟ್ಟಿದ್ದು, ಇವರು ಏನು ನವವಿವಾಹಿತೆ ಇದ್ದಾರೆ, ಅವರು ಮದುವೆ ಮುಗಿಸಿ ಅಲ್ಲಿ ರೂಮಿಗೆ ಹೋದಾಗ ಅದು ಕೆಲವೊಂದಿಷ್ಟು ಶಿಷ್ಟಾಚಾರ ಇರ್ತದಲ್ಲ ಮದುವೆ ಅಕ್ಕಿ ಕಾಳಾದ್ಮೇಲೆ, ಅವಾಗ ಅಲ್ಲಿ ಇದ್ದಂತಹ ಆ ರೂಮ್ ಬಾಯ್ ಕೈ ಹಿಡಿದು ಎಳೆದಿದ್ದಾನೆ. ಅದೇನೋ ರೂಮ್ ಕ್ಲೀನ್ ಮಾಡು ಅಂತೇನೋ ಅಂದಂತೆ. ಅದಕ್ಕೆ ಇವರು ಎದಕ್ಕೆ ಆಯ್ತು ಬಿಡಿ ಅಂತ ಹಿಂಗೇನೋ ಹೇಳಿದ್ದಾರೆ. ಅವಾಗ ಅವನು ಕೈ ಹಿಡಿದು ಎಳೆದಿದ್ದಾನೆ. ಅದಕ್ಕೆ ತುಂಬಾ ಸಿಟ್ಟು ಬಂದಿದೆ. ಅವರು ತಂದೆ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಆ ಹುಡುಗಿಯ ತಂದೆ ಅಬ್ಜೆಕ್ಷನ್ ಮಾಡಿದ್ರೆ ಆ ಹುಡುಗಿಯ ತಂದೆಗೆ ಕುತ್ತಿಗೆಗೆ ಕೈ ಹಾಕಿದ್ದಾರೆ ಅವ್ರು. ಅಂದ್ರೆ ಇಮಿಡಿಯೇಟ್ ಆಗಿ ಬಂದ್ಬಿಡ್ತಾರಲ್ಲಿ, ತೋಳ ಬಂದಾಗ ಬಂದ್ಬಿಡ್ತಾರಲ್ಲಿ ಅವರು. ಅವ್ರು ಬಂದು ಆ ತಂದೆಗೆ ಕೈ ಹಾಕಿದ್ದೇನೆ. ಆಮೇಲೆ ಈ ಹುಡುಗಿ ಅಂದ್ರೆ ಆ ವಧುವಿನ ತಂಗಿ, ಅವಳು ಬಂದು ಅದನ್ನೆಲ್ಲ ನೋಡಿ ತಡ್ಕೊಳಕ್ ಆಗ್ಲಾರ್ದೇನೆ ನಮ್ ತಂದೆ ಕುತ್ತಿಗೆ ಕೈ ಹಾಕ್ತೀಯ, ನಮ್ಮ ಅಕ್ಕನ ಕೈ ಎಳಿತೀಯ ಅಂತ ಹೇಳಿದಾಗ ಅವಾಗ ಕೆಟ್ಟ ಕೆಟ್ಟದಾಗಿ ಅವರು ಬೈದಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿಯವರು, ರೂಮ್ ಬಾಯ್ ಅವರು ಏನಿದ್ದಾರೆ ಅವರು ಬೈದಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಅವಾಚ್ಯವಾಗಿ ಬೈದಿದ್ದಾರೆ. ಅವಾಗ ಅವಳು ಸಿಟ್ಟಾಗಿ ಜೋರಾಗಿ ಕೈ ತಗೊಂಡಿದ್ದಾಳೆ. ಅವಾಗ ನೋಡಿ, ಅಲ್ಲಿ ಅವರು ಬೈತಕ್ಕಂತಹ ಬೈಯೋ ಟೈಮ್ ನಲ್ಲಿ ಸಿಸಿ ವಿಡಿಯೋನ, ಸಿಸಿ ಕ್ಯಾಮ್ರಾನ ಆಫ್ ಮಾಡಿದ್ದಾರೆ. ಅವಾಗ ಯಾವಾಗ ಈ ಹುಡುಗಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಾಗ ಆನ್ ಮಾಡಿದ್ದಾರೆ. ಅಂದ್ರೆ ಇವ್ರು ಆಡ್ತಾ ಇರುವಂತ ಆಟ ನೋಡಿ. ಆಮೇಲೆ ಆಕ್ಚುಲಿ ದೇವಸ್ಥಾನದಲ್ಲಿ ಇದೆಲ್ಲ ನಡಿಬೇಕಾ?
ಇದು ದೇವಸ್ಥಾನದ ರೂಮಾ? ಇದು
ದೇವಸ್ಥಾನದ ಒಳಗಡೆನೆ, ದೇವಸ್ಥಾನದ ಒಳಗಡೆ ಇರುವಂತ ಶಿವ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಆದಂತ ಮದುವೆ, ಅದಾದ ನಂತರ ದೇವಸ್ಥಾನದ ಒಳಗಡೆ ಇರುವಂತ ಆ ರೂಮ್ಗಳು ಇರ್ತಾವಲ್ಲ ಅಲ್ಲಿ, ಅಲ್ಲಿ ಆಗಿದ್ದಂತ ಘಟನೆ ಇದು, ಹೊರಗಡೆ ಅಲ್ಲ.
ಅಲ್ಲ, ಇವರು ಮಾತೆತ್ತಿದ್ರೆ ಹಿಂದುತ್ವ, ಹಿಂದೂ ಹಿಂದೂ ಅಂತಾರೆ. ಈಗ ಹಿಂದೂ ಹೆಣ್ಮಕ್ಳ ಜೊತೆನೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದೆ. ಅಲ್ಲಿನ ಹಿಂದೂ ಪರ ಸಂಘಟನೆಗಳು ಬೇರೆಯವರು ಈಗ ನಿಮ್ಗೆ ಹೇಳ್ತಾರೆ, ನೀವು ವಿರುದ್ಧವಾಗಿ ಅವ್ರಿಗೆ ಹೇಳ್ಕೊಡ್ತೀರಾ ಅಂತ. ಆದ್ರೆ ಇದು ಎಲ್ಲ ಸಿಸಿಟಿವಿ ಕ್ಯಾಮ್ರಾದಲ್ಲಿ ಸೆರೆ ಆಗಿದೆ. ಪೊಲೀಸರು ಏನ್ ಮಾತಾಡ್ತಾರೆ ಸರ್ ಇದಕ್ಕೆ?
ಪೊಲೀಸರು ನೋಡಿ, ಮೊನ್ನೆ ಕಳೆದ ವಾರ ಈ ರೀತಿ ಇಂತಲ್ಲಿ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿ ಮನವಿ ಕೊಡೋದಕ್ಕೆ ಹೋದಂತವ್ರ ಮೇಲೇನೆ ಸುವಮೋಟೋ ಅಂದ್ರೆ ಸ್ವಯಂ ಪ್ರೇರಣೆ FIR ದಾಖಲು ಮಾಡಿದ್ರು ಬೆಳ್ತಂಗಡಿಯ ಸರ್ಕಲ್ ಇನ್ಸ್ಪೆಕ್ಟರ್. ಈಗ ಯಾಕೆ ಮಾಡ್ತಾ ಇಲ್ಲ ಸುವಮೋಟೋನ? ಅವರೇ ಬಂದು ಕಂಪ್ಲೇಂಟ್ ಕೊಡ್ಲಿ ಅಂತಾರೆ. ಅವ್ರು ಯಾಕೆ ಬಂದು ಕಂಪ್ಲೇಂಟ್ ಕೊಡೋ ಮಟ್ಟ ಯಾಕೆ ವೇಟ್ ಮಾಡ್ತಾರೆ ಇವರು? ಇಷ್ಟೆಲ್ಲ ನೋಡ್ತಾ ಇದಾರಲ್ಲ, ಯಾಕೆ ಕೇಸ್ ದಾಖಲೆ ಮಾಡ್ತಾ ಇಲ್ಲ? ಇವ್ರ ಹತ್ರ ಪೆನ್ನು ಪೇಪರು ಏನೂ ಇಲ್ವಾ? ಖಾಲಿ ಆಗಿದೆಯಾ? ಇಂಕ್ ಖಾಲಿ ಆಗಿದೆಯಾ? ಖಾಲಿಯಾಗಿದ್ದು ಇವರಲ್ಲಿ ಪೊಲೀಸರಲ್ಲಿ ಇರ್ತಕ್ಕಂತಹ ನಿಯತ್ತು ಖಾಲಿಯಾಗಿದೆ. ಪೊಲೀಸ್ ಇಲಾಖೆಯ ಪರವಾಗಿ ಇರ್ತಕ್ಕಂತಹ, ಜನ ಪರವಾಗಿ ಇರ್ತಕ್ಕಂತಹ ನಿಯತ್ತು ಬೆಳ್ತಂಗಡಿ ಪೊಲೀಸರು, ಧರ್ಮಸ್ಥಳ ಪೊಲೀಸರಿಗೆ ನಿಯತ್ತು ಖಾಲಿಯಾಗಿದೆ, ನಿಯತ್ತಿಲ್ಲ ಅವರಿಗೆ. ಆ ನಂತರ ನೋಡಿ, ಇದು ಮೊದಲನೇದಲ್ಲ, 6 ತಿಂಗಳಿನ ಹಿಂದೆ ಇದೇ ರೀತಿ ಘಟನೆ ಆಗಿತ್ತು. ಆ ಚಿಕ್ಕ ಮಗು, 4 ವರ್ಷದ ಹೆಣ್ಣು ಮಗು ಕಾಣೆಯಾಗಿದೆ ಅಂತ ಹೇಳಿ ಅವ್ರ ತಾಯಿ ಕೂಗಾಡ್ತಿದ್ರು. ಹಾಸನದಿಂದ ಬಂದಂತ ಹೆಣ್ಮಗಳು, ನನ್ನ ಮಗು ಕಾಣೆಯಾಗಿದೆ ಅಂತ ಹೇಳಿ ಮಾಹಿತಿ ಕಚೇರಿ ಹತ್ರ ಹೋಗಿ ಅನೌನ್ಸ್ ಮಾಡಿ ಅಂದ್ರೆ ಅನೌನ್ಸ್ ಮಾಡ್ತಾ ಇರ್ಲಿಲ್ಲ. ಯಾವಾಗ ವಿಷಯ ನಮ್ ಗಮನಕ್ಕೆ ಬಂತು, ನಾವು ಪೂರ್ತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಜೋರಾಗಿ ನಾವು ಮಾತಾಡೋದ್ ಗೊತ್ತಾಗಿ ವೈರಲ್ ಆದ್ಮೇಲೆ ಆ ಮಗುನ್ ತಂದು ಕೊಟ್ರು. ಇಲ್ಲ ಅಂತ ಹೇಳಿದ್ರೆ 5 ವರ್ಷ 10 ವರ್ಷ ಆದ್ಮೇಲೆ ಅದ್ರದ್ದು ಬುರುಡೆನು ಕೂಡ ಬಂಗ್ಲೆಗುಡ್ಡೆಯಲ್ಲಿ ಸಿಗ್ತಾ ಇತ್ತು. ಇದು ನೋಡಿ,
ಇಷ್ಟೆಲ್ಲ ಹೋರಾಟ ನಡೀತಾ ಇದ್ರು ಇಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಈ ರೀತಿ ಸಿಬ್ಬಂದಿಯಿಂದ ಈ ರೀತಿ ನಡ್ಕೋತಾರೆ ಅಂದ್ರೆ ಇವ್ರು ಯಾವ ರೀತಿ ಒಂದು ಟ್ರೈನ್ ಆಗ್ಬಿಟ್ಟಿದಾರೆ ಅಲ್ಲಿ
ನೋಡಿ. ಸಿಬ್ಬಂದಿ ಅಂತ ಇಷ್ಟೇ ಅಲ್ಲ ನೋಡಿ, ಯಾವಾಗ ಮೇಲಿನವರು ಮೇಲಿನ ಅದರದ್ದೇನು ಆಡಳಿತ ಮಂಡಳಿಯ ಮುಖ್ಯಸ್ಥರು ಹಂಗೆ ಇರ್ತಾರೆ, ಅವಾಗ ಕೆಳಗಿನವರು ಹಂಗೆ ಇರ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯಂದಲ್ಲಿ ಯಾಕಾಗಲ್ಲ ರೀ ಹಿಂಗೆ? ಶೃಂಗೇರಿಯಲ್ಲಿ ಯಾಕಾಗಲ್ಲ? ತಿರುಪತಿಯಲ್ಲಿ ಯಾಕಾಗಲ್ಲ? ಅಲ್ಲಿ ರೂಮ್ಸ್ ಇಲ್ವಾ? ಅಲ್ಲಿ ಭಕ್ತರು ಹೋಗಲ್ವಾ? ಇಲ್ಲಿ ಸ್ವಲ್ಪ ಇದನ್ನಾದ ಕೂಡ ಹಿಡಿದು ಆಮೇಲೆ ಸಾಕಷ್ಟು ಆಗಿದೆ ಇದು. ಈಗ ಏನಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಅಡ್ವಾನ್ಸ್ ಆಗಿದೆ, ವಿಡಿಯೋ ಮಾಡ್ಕೋಬಹುದು. ಮತ್ತೆ ಇವತ್ತು ಆ ಮಹಿಳೆ, ಆ ಹುಡುಗಿ, ಇವತ್ತಿಗೆ ನಾವು ಶಬಾಷ್ ಹೇಳ್ಬೇಕು, ಅವಳು ಗಟ್ಟಿಯಾಗಿ ನಿರ್ಧಾರ ತಗೊಂಡಿದ್ದಕ್ಕೆ ಇದು ಬಯಲಾಯ್ತು. ಎಷ್ಟೋ ಜನ ಏನ್ ಮಾಡ್ತಾರೆ ನೋಡಿ, ಈ ತರ ಅನೇಕ ಘಟನೆಗಳಾಗಿದೆ. ಅವಾಗ ಏನ್ ಹೇಳ್ತಾರೆ ಗೊತ್ತಾ, ಇವರು ಆಡಳಿತ ಮಂಡಳಿಯ ಮುಖ್ಯಸ್ಥರು ಏನ್ ಬೇರೆ ಬೇರೆ ಬಿರುದು ಪಡೆದಿದ್ದಾರಲ್ಲ ರಾಜ್ಯಸಭಾ ಸದಸ್ಯರು, ಅವ್ರು ಏನ್ ಹೇಳ್ಕೊಳ್ತಾರೆ, ಇಲ್ಲ ಇಲ್ಲ ಇಲ್ಲ, ನೀವು ದೂರ್ ಕೊಡ್ಕೂಡ್ದು, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತೀರಿ. ಇಂತಹ ಅನೇಕ ಘಟನೆಗಳಾಗಿದೆ. ಹೆಣ ತೇಲ್ತಾ ಇದ್ರು ಕೂಡ ದೂರ್ ಕೊಡಕ್ ಹೋದ್ರು ನೀವು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತೀರಿ ಅಂತ ಹೇಳಿ ಕಳಿಸ್ತಾರೆ. ಇದು ಒಂದು ಸಣ್ಣ ಉದಾಹರಣೆ ನಿಮಗೆ. ಇವತ್ತು ಇಷ್ಟೆಲ್ಲ ಹೋರಾಟ ನಡೀತಿದೆ, ಇದನ್ ಮಾಡ್ತಿದೆ ಅಂದ್ರೂ ಕೂಡ ಅವನು ಕೈ ಹಿಡಿದು ಎಳಿತಾನೆ ಅಂತ ಹೇಳಿದ್ರೆ ಎಷ್ಟು ಸೊಕ್ಕು ಅವರಿಗೆ. ಇಂಥ ಸಂದರ್ಭದಲ್ಲಿನೂ ಕೂಡ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ದೊಡ್ಡದಾಗಿ ಪೇಪರ್ ನಲ್ಲಿ ಹಾಕತ್ತಾರೆ. ಇಲ್ಲಿ ಪೊಲೀಸರು ಕೇಳ್ಬೇಕು ನಾವು ಇಲ್ಲಿ ಪ್ರಶ್ನೆನ, ಕೆಲಸ ಮಾಡ್ತಾ ಇದ್ರು ಕತ್ತೆ ಕಾಯ್ತಾ ಇದೀರ ಅಂತ ಹೇಳಿ.
ಅಲ್ಲ, ಇವರು ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿರ್ತಾರೆ, ಅವರು ಏನಿದೆ ಎಲ್ಲ ಗಮನಕ್ಕೆ ಬರ್ತಾ ಇಲ್ವಾ? ಏನಕ್ಕೆ ಅವರು
ನಾವು ಇದನ್ನ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರ್ಲಿ ಇದು ಅಂತ ಹೇಳಿ, ಮಂತ್ರಿಗಳ ಗಮನಕ್ಕೆ, ಶಾಸಕರ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಹೋಗ್ತಾರಲ್ಲ ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ, ಎಲ್ಲಿದ್ದಾರೆ ಈಗ ಧರ್ಮ ರಕ್ಷಣೆ ಮಾಡೋರು? ಅಲ್ಲಿ ತೊಂದರೆ ಆಗಿದ್ದೆ ಯಾರಿಗೆ? ಹಿಂದೂ ಹೆಣ್ಮಗಳು, ಹಿಂದೂ ಒಕ್ಕಲಿಗ ಹೆಣ್ಮಕ್ಳು, ಒಕ್ಕಲಿಗ ಲೀಡರ್ ಎಲ್ಲಿದ್ದಾರೆ? ಆರ್ ಅಶೋಕ್ ಅವರು, ಆ ವಿಶ್ವನಾಥ, ಆ ಸಿಟಿ ರವಿ, ದೊಡ್ಡ ದೊಡ್ಡ ಪುಂಗಿ ಉಪ್ತಾನಲ್ಲ ಯಾರವನು ವಸೂಲಿ ಬೆಲೆ,
ಹೌದೌದು, DK Shivakumar,
DK Shivakumar, ಸಾವಿರ DKಶಿ ಅವರು ಎಲ್ಲಿದ್ದಾರೆ ಅವರು ಒಕ್ಕಲಿಗ ನಾಯಕರು? ಆಮೇಲೆ ಪ್ರತಿ ವಾರ ಬಂದಂದು ಒಂದೊಂದು ಶೋ ಮಾಡಿ ಹೋಗ್ತಾರೆ. ಇಲ್ಲಿ ಪೂಜೆಯವರು ಒಳ್ಳೆಯವರು, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾರೆ ಅಂತೇಳಿ ಒಂದ್ ಶೋ ಪುಟಪ್ ಮಾಡಿ ಬಿಲ್ ತಗೊಂಡು ದುಡ್ಡು ಎತ್ಕೊಂಡು ಹೋಗ್ತಾರೆ. ಅವ್ರು ಎಲ್ಲಿದ್ದಾರೆ ಈಗ ಮಾತಾಡಂತೇಳಿ? ಯಾರಾದ್ರೂ ಸುಮ್ನೆ ಇರ್ತಾರೆ? ಮದುವೆ ಮನೆಯಲ್ಲಿ ಅಲ್ಲ, ಮದುವೆ ಮನೆ ಹೆಣ್ಮಕ್ಳಿಗೆ ಹಿಂಗಾದ್ರೆ, ಮದುವೆ ಮನೆ ಹೆಣ್ಮಕ್ಳಿಗೆ ಹಿಂಗಾದ್ರೆ ಯಾವನಾದ್ರೂ ಸುಮ್ನೆ ಇರ್ತಾನ?
ಹೌದೌದು.
4 ಬಾರಿಸಿ ಬರ್ತಾರೆ.
ಅಲ್ಲ, ರಾಜಕಾರಣಿಗಳ ಮಕ್ಳನ್ನ ಮುಟ್ಟಿದ್ರೆ ಮಾತ್ರ ಅವರು ಆಕ್ಷನ್ ಗಿಳಿತಾರೆ ಹೊರತು ಸಾಮಾನ್ಯ ಜನರ ಮಕ್ಳನ್ನಾಗೆಲ್ಲ ಅವ್ರಿಗೆ ಅದಕ್ಕೇನು ಬೆಲೆ ನೆಲೆ ಏನು ಇಲ್ದಂಗ ಆಗಿದೆ ಈ ರಾಜ್ಯದಲ್ಲಿ.
ಅದು ಸಾಮಾನ್ಯ ಆಗ್ಬಿಟ್ಟಿದೆ. ಅದು ಇವರಿಗೆ ಅದಕ್ಕೆ ನೋಡಿ ಎಲ್ಲಾ ಕಡೆ ಯಾಕೆ ದೌರ್ಜನ್ಯ ಅನ್ನೋದು, ಸೆಕ್ಸುವಲ್ ಅಬ್ಯೂಸ್ಮೆಂಟ್ ಅನ್ನೋದು ಎಲ್ಲ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾರಿಗೂ ಶಿಕ್ಷೆ ಇಲ್ಲ, ಆರಾಮಾಗಿ ಬಿಟ್ಬಿಡ್ತಾರಲ್ಲ, ಅದ್ರ ಸಲುವಾಗಿ ಹಂಗ್ ಮಾಡ್ತಾರ ಅವ್ರು. ನಮ್ ಹೋರಾಟ ಇರುತ್ತೆ, ಅದಕ್ಕೆ ದಯವಿಟ್ಟು ಎಲ್ಲಾರು ಅರ್ಥ ಮಾಡ್ಕೋಬೇಕಿದ್ರ. ನಾಳೆ ನಿಮ್ಮ ಮನೆ ಹೆಣ್ಮಕ್ಳಿಗೂ ಎಲ್ಲೂ ಹಂಗ ಆಗ್ಬಾರ್ದು. ಬರೀ ಧರ್ಮಸ್ಥಳ ಒಂದೇ ಅಲ್ಲ, ಎಲ್ಲಾ ಕಡೆನೂ ಕೂಡ ವರ್ಕಿಂಗ್ ಪ್ಲೇಸ್ ಇರ್ಬೋದು, ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಬೇರೆವರ್ ರಸ್ತೆಯಲ್ಲಿ ಇರ್ಬೋದು, ಹಂಗ ಆಗ್ಬಾರ್ದು ಅಂತ ಹೇಳಿ ಈ ಹೋರಾಟವನ್ನ ಕೈಗೆತ್ಕೊಂಡಿದೀವಿ ಇದನ್ನ.
ಸರ್, ಈಗ ಇದು ಜನಕ್ಕೆ ಗೊತ್ತಾಗ್ತಾ ಇದೆ. ಈಗ ನೀವು ಇದು ವಿಡಿಯೋ ಸಿಗ್ತಾ ಇದೆ ಎಲ್ಲಾ ಕಡೆ, ಈ ಹೆಣ್ಮಕ್ಳ ಜೊತೆ ಹೆಂಗ್ ನಡ್ಕೊಳ್ತಾರೆ ಅಂತ ಹೇಳಿ. ನವ ಯುವತಿ ನವ ವಧುನೇ ಇವ್ರಿಗೆ ಕಣ್ಣು ಹಾಕ್ತಾರೆ ಅಂದ್ರೆ ಇವ್ರು ಏನು ಸಾಮಾನ್ಯ ಸಣ್ಣ ಸಣ್ಣ ಮಕ್ಳನ್ ಬಿಡ್ತಾರ? ಇನ್ನು ಈಗ ಸೌಜನ್ಯ ವಿಚಾರ ಎಲ್ಲಿಗೆ ಬಂದಿದೆ ಸರ್? ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಮಹಿಳೆಯರ ಬಗ್ಗೆ ತನಿಖೆ ಸಹ ನಡೀತಾ ಇತ್ತು, ಎಲ್ಲಿಗೆ ಬಂದಿದೆ ಇವೆಲ್ಲ? ಪೊಲೀಸರು ಏನ್ ಸೈಲೆಂಟ್ ಆಗ್ಬಿಟ್ರಾ?
ಇಲ್ಲ ಇಲ್ಲ, SIT ತನಿಖೆ ನೋಡಿ, SIT ಯಲ್ಲಿನೂ ಕೂಡ ಅನೇಕ ಲೋಪದೋಷಗಳಿದ್ದು ನಮ್ಮ ನೋಟಿಸ್ ಕೊಟ್ಟರು, ನಾವು ಅದಕ್ಕೆ ಇಲ್ಲಿ ಹೈಕೋರ್ಟಿಗೆ ಹೋಗಿ ರಿಲೀಫ್ ತಗೊಂಡು ಬಂದಿದ್ದೀವಿ. ರಿಲೀಫ್ ತಗೊಂಡು ಬಂದು ಮತ್ತೆ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ನಾವು ಬೇರೆ ಬೇರೆ ಅಂದ್ರೆ ಚಿನ್ನಯ್ಯನ ಹೇಳಿಕೆ ಆಧಾರದ ಮೇಲೆ ಇಷ್ಟೇ FIR ಆಗ್ಲಿ ತನಿಖೆ ಮಾಡ್ತಾ ಇಲ್ಲ. ಅದರ ಜೊತೆಗೆ ಧರ್ಮಸ್ಥಳದಲ್ಲಿ ಅನೇಕ ಸಂಶಯಾಸ್ಪದ ಸಾವುಗಳು, ಬಂಗ್ಲೆಗುಡ್ಡೆಯಲ್ಲಿ ಮಾನವನ ಅಸ್ಥಿಪಂಜರಗಳು, ಅನೇಕ ಅಸ್ಥಿಪಂಜರಗಳು ಅದನ್ನು ಸಿಕ್ಕಿದೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ. ಅವುಗಳನ್ನೆಲ್ಲವನ್ನೂ ಕೂಡ ನಾವು ತನಿಖೆ ಮಾಡ್ತಾ ಇದೀವಿ. ಹಿಂಗಾಗಿ ತನಿಖೆ ಮುಂದುವರ್ಸೋದಕ್ಕೆ ಅವಕಾಶ ಕೊಡಿ, ಸ್ಟೇ ಕೊಡಬೇಡಿ, ಸ್ಟೇ ಮುಂದುವರಿಸಬೇಡಿ ಅಂತ ಹೇಳಿದಕ್ಕೆ ಆಯ್ತು ಅಂತ ನ್ಯಾಯಾಲಯ ಸ್ಟೇಯನ್ನ ಕಂಟಿನ್ಯೂ ಮಾಡಿಲ್ಲ. ಹಿಂಗಾಗಿ ನಮಗೆ ಸಹ ನಂಬಿಕೆ ಇದೆ. ಈಗ ಅಲ್ಲಿನೂ ಕೂಡ ಕೆಲವೊಂದಿಷ್ಟು ಅಧಿಕಾರಿಗಳಿಂದ ನಮ್ಮ ಸಹ ಹೋರಾಟಗಾರರಾದಂತ ಜಯಂತ್ ಅವ್ರ ಮೇಲೆ ಮತ್ತು ಕೆಲವೊಂದಿಷ್ಟು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡೋದಾಗ್ಲಿ ಅಥವಾ ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ, ಸಂಶಯಾಸ್ಪದವಾಗಿ SIT ಅಧಿಕಾರಿಗಳು ನಡ್ಕೊಂಡಿದ್ದಾರೆ. ನಮ್ಮ ಉದ್ದೇಶ ಏನಂದ್ರೆ ಆ ತಪ್ಪುಗಳನ್ನ ತಿದ್ಕೊಂಡು ಸರಿಪಡಿಸ್ಕೊಂಡು SIT ಮುಂದುವರಿಬೇಕು. ಇಲ್ಲಿ ನಿಜ ಅಷ್ಟೊಂದು ಕೊಲೆಗಳಾಗಿ ಡೆಡ್ ಬಾಡಿ ಬಿದ್ದಿದೆ ಅಂತ ಹೇಳಿ ಸ್ವತಃ SIT ತನ್ನ ತನಿಖೆಯಲ್ಲಿ ಹೇಳಿದೆಯಲ್ಲ, ಹೈಕೋರ್ಟ್ಗೆ ಅಫಿಡವಿಟ್ ಕೊಟ್ಟು ಹೇಳಿದೆ, there are so many independent aspects of illegal burials ಅಂತ ಹೇಳಿದೆ. ಅಕ್ರಮವಾಗಿ ಶವಗಳನ್ನು ಹೂತು ಹಾಕಿದ್ದು ನಮ್ಮ ಗಮನಕ್ಕೆ ಬಂದಿದೆ, ಅವುಗಳನ್ನ ತನಿಖೆ ಮಾಡ್ತೀವಿ ಅಂದ್ರೆ ಈಗ ಅದನ್ನ ತನಿಖೆ ಮಾಡ್ಬೇಕಲ್ವಾ? ಆಮೇಲೆ ಯಾರು ಕೊಲೆ ಮಾಡಿದ್ದು, ಕೊಂದವರು ಯಾರು, ಅದು ಬೇಕಲ್ಲ. ಹಿಂಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಕೊಂದವರು ಯಾರು ಅಂತ ಅಭಿಯಾನ ನಡೀತಾ ಇದೆ. ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಬಹಳ ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಭೆಗಳು, ಪ್ರತಿಭಟನಾ ಸಭೆಗಳು, ಪ್ರಾರ್ಥನಾ ಸಭೆಗಳು ನಡೀತಾ ಇದೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು ಎಲ್ಲರೂ ಕೂಡ ಪೂರ್ತಿಯಾಗಿ ಜನಸಾಮಾನ್ಯರೆಲ್ಲ ಒಟ್ಟಾಗಿ ಈ ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತೆ ನಮಗೆ SIT ತನಿಖೆ ವರದಿಯನ್ನ ನಾವು ಕಾಯ್ತಾ ಇದ್ದೀವಿ. SIT ಹೇಳಿ.
ಇದ್ರ ಜೊತೆಗೆ ಇನ್ನೊಂದು, ಅಲ್ಲಿ ಯಾರು ಅಲ್ಲಿ ಹೆಣ್ಮಕ್ಳು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ, ಮತ್ತೆ ಅಲ್ಲಿಯ ಜನರ ಭೂಮಿ ಎಲ್ಲವೂ ದೇವಮಾನವನ್ಗೆ ಆಗುತ್ತೆ, ಅಲ್ಲಿ ಯಾರೇ ಭೂಮಿ ತೆಗೆದುಕೊಳ್ಬೇಕಂದ್ರೂ ಈ ದೇವಮಾನವನ ಅನುಮತಿ ಬೇಕು ಅಂತ ಹೇಳಿ ಒಂದು ಮಾತಿದೆ. ಇದು ತಮ್ಮ ಗಮನಕ್ಕೆ ಬಂದಿದ್ಯಾ? ಇದ್ರ ಬಗ್ಗೆ ತಮ್ಮ ಹೋರಾಟ ಈ ಕಡೆ ತಿರುಗಿಸಿದಿರಾ? ಇದೂ ನಡೀತಿದ್ಯಾ ಜೊತೆಗೆ?
ಹೌದು ಹೌದು, ಎಲ್ಲ ಇದ್ರ ಬಗ್ಗೆ ನಾವು ಮುಂಚೆ ಸಾಕಷ್ಟು ಸಾರಿ ಈ ವಿಷಯವನ್ನ ಗಮನಕ್ಕೆ ತಗೊಂಡು ಬಂದಿದೀವಿ.
ಸರ್ಕಾರ ಏನಾದ್ರು ಅಷ್ಟು ದೊಡ್ಡ ಮಟ್ಟದ ಭೂಮಿ ಹೆಂಗ್ ವಶಪಡಿಸ್ಕೊಂಡ್ರು ಆ ನಿಟ್ಟಿನಲ್ಲಿ SIT ತನಿಖೆ ಮಾಡುತ್ತಾ ಮುಂದೆ?
ಇಲ್ಲ ಇಲ್ಲ ಇಲ್ಲ, SIT ಈಗ ಅದ್ರ ಬಗ್ಗೆ ಆ ಮ್ಯಾಟರ್ ಬಗ್ಗೆ ತನಿಖೆ ಮಾಡ್ತಿಲ್ಲ. ಅದ್ರ ಸಲುವಾಗಿನೂ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಆಗ್ರಹ ಕೇಳಿ ಬರ್ತಾ ಇದೆ. ನಾವು ಕೂಡ ಮಾತಾಡಿದೀವಿ.
ಅದು ಒಂದು ವಿಂಗ್ ಆಗ್ಬೇಕಾಗಿತ್ತಲ್ವಾ?
ಆಮೇಲೆ ಈಗ ನಾಗರಿಕ ಸೇವಾ ಟ್ರಸ್ಟ್ ನವರು ಅದನ್ನ, ಸೋಮನಾಥ್ ನಾಯಕರು ಅದನ್ನ ಮಾಡ್ತಾ ಇದ್ದಾರೆ.
ನಾಗರಿಕ ಸೇವಾ ಟ್ರಸ್ಟ್.
ಆ ನಂತರ ಆಲ್ರೆಡಿ ಈಗ 7 ಎಕರೆ 59 ಸೆಂಟ್ಸ್ ಭೂರಹಿತ ಬಡವ ಅಂತ ಹೇಳಿ 4,000 ಎಕರೆ ಭೂಮಿ ಇರ್ತಕ್ಕಂತಹ ಆ ದೇವಸ್ಥಾನದ ಚಿಕ್ಕದಣಿ ಅಂತ ಏನ್ ಕರೀತಾರೆ ಆತನಿಗೆ, 4,000 ಎಕರೆ ಇದೆ ಆ ಕುಟುಂಬಕ್ಕೆ. 4,000 ಎಕರೆ ಇದ್ರೂ ಕೂಡ ನಾನು ಭೂರಹಿತ ಕೃಷಿ ಕಾರ್ಮಿಕ ಅಂತ ಒಂದು ಖೊಟ್ಟಿ ಸರ್ಟಿಫಿಕೇಟ್ ಕೊಟ್ಟು ಸರ್ಕಾರದ 7 ಎಕರೆ 59 ಸೆಂಟ್ಸ್ ಪಡ್ಕೊಂಡಿದ್ದನ್ನ ಸ್ವತಃ ಸರ್ಕಾರ ಆದೇಶ, ಕೋರ್ಟ್ ಆದೇಶ ಮಾಡಿದೆ. ಅಂದ್ರೆ ಸರ್ಕಾರದ ಪರವಾಗಿ AC Puttur ಅವರು ಆದೇಶ ಮಾಡಿದ್ರು. ಸೊ ಅದನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಈಗ ನೆಕ್ಸ್ಟ್ ಅದ್ರ ಪ್ರೊಸೀಜರ್ ಆಗಬೇಕು, ಅದರಲ್ಲಿ ಸಿಕ್ಕಾಕೊಳ್ತಾರೆ, ಜೈಲಿಗೆ ಹೋಗ್ತಾರೆ ಅವರು. ಆ ನಂತರ ಈ ಬೇರೆಯವರು ಭೂಮಿ ತಗೊಳಕೆ ಬಿಡೋದಿಲ್ಲ ಅವರು, ಅವರೇ ಕೊಡಬೇಕು ಅವರಿಗೆ.
ಅಲ್ಲ, ಈಗ ನಾನು ಈ ರಾಜ್ಯದಲ್ಲಿ ಎಲ್ಲಾದ್ರೂ ನನಗ್ ಬೇಕಾದ ಕಡೆ ನನ್ ಜಾಗ ತಗೊಳಕ್ ಆಸೆ, ನನ್ನಲ್ಲಿ ಹಣ ಇದ್ರೆ ತಗೋಬಹುದು.
ಹೌದು,
ಅದನ್ನ ಇವರು ಪರ್ಮಿಷನ್ ಆಗ್ಬೇಕಂತಲ್ಲ ಅಲ್ಲಿ ಹೋದಾಗ.
ಖಂಡಿತ. ಅಂದ್ರೆ ಪರ್ಮಿಷನ್ ಅಂತ ಹೇಳಿದ್ರೆ ಇವ್ರು ಜಾಗ ಚೆನ್ನಾಗಿತ್ತಂತ ಹೇಳಿದ್ರೆ ಇವರೇ ಹೊಡ್ಕೊಂಡ್ ಬಿಡ್ತಾರ ಅದನ್ನ.
ಯಾರಿಗೂ ಕೊಡಲ್ಲ.
ಹೊರಗಡೆ ಅವ್ರು ಯಾರಿಗೂ ಬಂದು ತಗೊಳಕ್ ಬಿಡೋದಿಲ್ಲ ಇವರು. ಇರ ಬರ ಜಮೀನು ಎಲ್ಲ ಭೂ ಬಕಾಸುರ ಇವರು, ಬೇರೆಯವ್ರಿಗೆ ಎಲ್ಲಿ ತಗೊಳಕ್ ಬಿಟ್ಟಿದ್ದಾರೆ ಇವರು. ಆ ನಂತರ ನೋಡಿ,
ಅಂದ್ರೆ ಏನು ಅವತ್ತು ಭೂದಾನ ಚಳುವಳಿ ಮಾಡಿಸಿ ಎಲ್ರಿಗೂ ಭೂಮಿ ಹಂಚಿದ್ರೆ, ಇವತ್ತು ಒಬ್ಬನೇ ಒಬ್ಬ ವ್ಯಕ್ತಿ ಇಷ್ಟೊಂದೆಲ್ಲ ಜಮೀನ್ ಬಡ್ಕೊಳ್ತಾ ಇದ್ರು. ಇಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ DK Shivakumar ಈ ರೀತಿ ಭೂ ಬಕಾಸುರ ಆಗಿದ್ದಾರೆ, ಅಲ್ಲಿ ಈ ದೇವಮಾನವ. ಅಂದ್ರೆ ಈ ಎಲ್ಲಾ ಜನರು ಭೂಮಿಯನ್ನ ಕಳ್ಕೊಳ್ತಾ ಇದ್ದಾರೆ. ಈ ನಾಗರಿಕ ಸೇವಾ ಟ್ರಸ್ಟ್ ಈ ನಿಟ್ಟಿನಲ್ಲಿ ತುಂಬಾ ಕೆಲಸ ಮಾಡ್ತಾ ಇದೆಯಾ ಸರ್ ಹಾಗಾದ್ರೆ?
ಖಂಡಿತ ನಾಗರಿಕ ಸೇವಾ ಟ್ರಸ್ಟ್ ನವರು ಬಹಳ ಫೈಟ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ನೋಡಿ, ಕಾನೂನಾತ್ಮಕವಾಗಿ ನಾವು ಯೋಚನೆ ಮಾಡೋಣ ಅಂತೆ, ವಿಶ್ಲೇಷಣೆ ಮಾಡೋಣ.
ಹ್ಮ್
ದೇವರಾಜ್ ಅರಸ್ ಅವರು ಇದ್ದಾಗ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಅಂತ ಬಂತು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಉಳುವವನೇ ಭೂಮಿಯ ಒಡೆಯ, ಆ ಒಂದು ಘೋಷಣೆಯ ಅಡಿಯಲ್ಲಿ ಲ್ಯಾಂಡ್ ಸೀಲಿಂಗ್ ಆಕ್ಟ್ ನಲ್ಲಿ ಒಬ್ಬ ವ್ಯಕ್ತಿಗೆ 54 ಎಕರೆಗಿಂತ ಜಾಸ್ತಿ ಆಸ್ತಿಯನ್ನ ಹೊಂದಿರಬಾರ್ದು.
ಹ್ಮ್ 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 ಹ್ಮ್
ಇವರ ಹೆಸರಿನಲ್ಲಿ 4,222 ಎಕರೆ ಇದೆ ರೀ.
ಹ್ಮ್. ಆದ್ರೆ ಯಡಿಯೂರಪ್ಪ ಬಂದ್ ಚೇಂಜ್ ಮಾಡಿದಾರೆ ಸರ್ ಅದನ್ನ. ಹಿಂದಿಂದು ಏನು ಆಕ್ಟ್ ಇತ್ತಲ್ಲ.
ಅಲ್ಲ ನೋಡಿ, ಸ್ವಲ್ಪ ಅಂದ್ರೆ ಅದ್ರದ್ದು ಏನು ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, but not to the extent of 1000 acres 100 acres ಇಲ್ಲ.
ಹಾ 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 ಹಾ. ಈಗ ಇವ್ರು ಸತ್ತೋದ್ರು ನೋಡಿ, ಯಾರೋ ಸಿದ್ಧಾರ್ಥ್ ಅಂತ ಹೇಳಿ, ಅವರು 12,000
ಹಾ ಹೌದು, ಅದು ಕಂಪನಿ ಹೆಸರಲ್ಲಿತ್ತು ಅದು
ಎಕರೆ ಕಾಫಿ ಎಸ್ಟೇಟ್ ಇತ್ತು.
ಹೌದು, that was in the name of company. But ಇವ್ರದ್ದು ಕಂಪನಿ ಹೆಸರಿನಲ್ಲಿ ಅಲ್ಲ.
ಹಾ
ಇವ್ರದ್ದು ನೋಡಿ, ಇವರು ಪ್ರತಿ ಸಾರಿ ಏನ್ ಹೇಳ್ತಾರೆ, ಅದು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ಬಟ್ ನೀವು RTC ತೆಗೆದು ನೋಡಿ, ನಾನ್ ನಿಮಗೆ ಬೇಕಿದ್ರೆ ಕಳಿಸಿ ಕೊಡ್ತೀನಿ, ನನ್ನ ಹತ್ರ ಇದೆ ಇವ್ರದ್ದು RTC, ಇವ್ರ ಹಣೆ ಬರ, ಇವ್ರ ಕರ್ಮ ನನ್ನ ಹತ್ರ ಇದೆ.
ಹಾ ಹಾ
ಅದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ, ದೇವಸ್ಥಾನದಲ್ಲಿ ದೇವರ ಹೆಸರೇ ಇಲ್ಲ, ಎಲ್ಲ ಇವರ ಹೆಸರಲ್ಲೇ ಇದೆ.
ಹಾ ಈಗ ಸುಪ್ರೀಂ ಕೋರ್ಟ್ ಹೇಳಿದಲ್ಲ, ದೇವರ ಆಸ್ತಿಗೆ ಬೇರೆಯವ್ರು ಯಾರು ಒಡೆಯರಲ್ಲ, ದೇವರೇ ಒಡೆಯ ಅಂತ ಹೇಳಿದಾರಲ್ಲ.
ಎಲ್ಲವೂ ಇದೆ. ಆದ್ರೆ ನೋಡಿ, ಇಲ್ಲಿ ಧರ್ಮಸ್ಥಳ ಈ ನಕಲಿ ದೇವ ಮಾನವನ ವಿಷಯಕ್ಕೆ ಬಂದಾಗ ಯಾವ ಕಾನೂನನ್ನು ಕೂಡ ಇವರು ಅನ್ವಯಿಸಿಲ್ಲ.
ಹ್ಮ್
ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದಂತ ವಿಷಯ ನಾವು ಗಮನಿಸಬೇಕು.
ಹ್ಮ್
ಈ ನೇತ್ರಾವತಿ ಇದರಲ್ಲಿ ಸ್ನಾನಘಟ್ಟ ಇದೆಯಲ್ಲ, ನದಿ ತೀರದ ಪ್ರದೇಶಗಳನ್ನ ಖಾಸಗಿ ವ್ಯಕ್ತಿಯ ಹೆಸರು ಅಥವಾ ಖಾಸಗಿ ಟ್ರಸ್ಟ್ ಹೆಸರಿನಲ್ಲಿ ಬರೆದು ಕೊಡುವಂಗಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲೇ ತಗೊಳ್ಳಿ, ನೀವು ಈ ದೇಶದ ಎಲ್ಲೇ ಯಾವುದೇ ನದಿ ಪಕ್ಕ, ಸಮುದ್ರದ ಪಕ್ಕ, ನ್ಯಾಚುರಲ್ ರಿಸೋರ್ಸ್ ಪಕ್ಕ ನೀವು ಆ ಆಸ್ತಿಯನ್ನ ಇಂಡಿವಿಜುವಲ್ ವ್ಯಕ್ತಿ ಹೆಸರಿನಲ್ಲಿ ಬರೆದು ಕೊಡುವಂಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಯಾಕೆ ಕೊಟ್ರು?
ಇಲ್ಲಿ ಬರ್ಕೊಟ್ಟಿದಾರಾ?
ಹೌದು, ಇದೆ, ನನ್ನ ಹತ್ರ ದಾಖಲೆ ಇದೆ.
ಯಾವ ವರ್ಷದಲ್ಲಿ ಬರ್ಕೊಟ್ಟಿದ್ದಾರೆ ಸರ್?
1999 ಅಲ್ಲಿ ಬರೆದು ಕೊಟ್ಟಿದ್ದಾರೆ.
ಯಾವ ಸರ್ಕಾರ ಇತ್ತು ಸರ್ ಆಗ?
1999 ಅಲ್ಲಿ ಬರೆದು ಕೊಟ್ಟಿದ್ದಾರೆ.
ಯಾರು ಸರ್ ಮುಖ್ಯಮಂತ್ರಿಗಳು ಸರ್?
ಅವಾಗ 1919 ಅಲ್ಲಿ ಆಬ್ವಿಯಸ್ಲಿ ಕಾಂಗ್ರೆಸ್ ಇತ್ತು, SM Krishna ಅವರಿದ್ರು ಅವಾಗ.
ಅಂದ್ರೆ SM Krishna ಇದೇ ಉದ್ಧಾರ ಮಾಡಿದ್ದು ಕರ್ನಾಟಕವನ್ನ.
ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇವ್ರು ಎಲ್ಲರೂ ಕೂಡ ಅವರಿಗೆ ಅವ್ರ ಮುಂದೆ ಸಲಾಮ್ ಹೊಡೆದವ್ರೆ, ಅವ್ರ ಗುಲಾಮರಾದವ್ರೆ.
ಹ್ಮ್ ಅಲ್ಲ ಸರ್, ಅವ್ರೇನ್ ಸುಮ್ನೆ ಸಲಾಮ್ ಹೊಡೆದಿರಲ್ಲ ಗುಲ, ಅವ್ರ ಕಿಕ್ ಬ್ಯಾಕ್ ಬಂದಿರುತ್ತೆ ಎಲ್ಲ.
ಖಂಡಿತ ಎಲ್ಲರೂ ಅದನ್ನೇ ಮಾಡಿದ್ದು, ಎಲ್ಲರೂ ಅದನ್ನೇ ಮಾಡಿದ್ದು. ಯಾಕೆ ನಮಗೀಗ ನೋಡಿ, ಹಾವು ಮುಂಗ್ಸಿ ತರ ಹೊಡೆದಾಡುವಂತ JDS, BJP, ಕಾಂಗ್ರೆಸ್ನವರು ಈಗ ಎಲ್ಲರೂ ಲವ್ ಬರ್ಡ್ಸ್ ತರ ಒಗ್ಗಟ್ಟಾಗ್ಬಿಟ್ಟಿದ್ದಾರೆ ಆ ನಕಲಿ ದೇವಮಾನವನನ್ನ ರಕ್ಷಣೆ ಮಾಡೋದಕ್ಕೆ. ಅದರ್ವೈಸ್ ಬೇರೆ ಬೇರೆ ಇಶ್ಯೂಸ್ ನಲ್ಲಿ ಹಾವು ಮುಂಗುಸಿ ತರ ಹೊಡೆದಾಡ್ತಿರ್ತಾರೆ ಅವರು.
ಇವರೆಲ್ಲರ ಹಣ ಅಲ್ಲೇ ಇದೆಯಲ್ಲ ಅದಕ್ಕೆ.
ಬಡ್ಡಿ ದಂಧೆ ಎಲ್ಲ ಅಲ್ಲೇ ಬಿಟ್ಟಿದ್ದಾರೆ. ಇವ್ರೆಲ್ಲರಿಗೂ ಕೂಡ ಅದರಲ್ಲಿ ಇದ್ರ ಬೆನಿಫಿಟ್ ಇದೆ.
ಹ್ಮ್
ಹಿಂಗಾಗಿ ನಮ್ಮ ಸೌಜನ್ಯ ವಿಷಯಕ್ಕೆ ಬಂದ್ಕೊಳ್ಳಿ, ಎಲ್ಲಾ ರಾಜಕಾರಣಿಗಳು ನಮ್ಮ ಮೇಲೆ ಮುಗಿ ಬೀಳ್ತಾರೆ, ಅವನನ್ನ ರಕ್ಷಣೆಗೋಸ್ಕರ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಈಗ ಎಲ್ಲಾ ರಾಜಕಾರಣಿಗಳು, ಮುಖ್ಯಮಂತ್ರಿ ಆದಿಯಾಗಿ CM, DCM ಆದಿಯಾಗಿ ಎಲ್ಲರೂ ಸಹ ಸೌಜನ್ಯ ಕೇಸಲ್ಲಿ ಬಹಳ ಟ್ವಿಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು. ಆದ್ರಿಂದ ನೀವು ಹೋರಾಟಗಾರರು ಒಂದು ಧೃತಿ ಗೆಟ್ರ ಸರ್, ತಾವು ಹೇಗೆ ಧೈರ್ಯವಾಗಿ ಹೋರಾಟ ಮಾಡ್ತಿದ್ದೀರಾ?
ಇಲ್ಲ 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 ಇಲ್ಲ, ತೃಪ್ತಿಗೆಡೋ ಪ್ರಶ್ನೆನೇ ಇಲ್ಲ.
ಹಾ
ಯಾವತ್ತಿಗೂ ಇವರು ಹಾಕೋ FIR ಗೆ ಮಾಡೋ ಅವಮಾನಕ್ಕೆ ಸುಳ್ಳು ಸುದ್ದಿ ಹೇಳಿಸಿ ಟಿವಿ ಚಾನೆಲ್ ನಲ್ಲಿ ನಮ್ಗೆ ಅವಮಾನ ಮಾಡೋದಕ್ಕೆ ನಾವು ತಲೆನೇ ಕೆಡಿಸ್ಕೊಂಡಿಲ್ಲ.
ಹ್ಮ್
We are all mentally prepared and we are all mentally strong.
hmm ಹ್ಮ್ ಇವತ್ತು ಮುಖ್ಯಮಂತ್ರಿಗಳು ಸಹಕಾರ ಇಲಾಖೆಯನ್ನು ಸಹ ಅವ್ರದೇ ಸಹಕಾರ ರತ್ನ ಅಂತ ಹೇಳಿ ಪ್ರಶಸ್ತಿ ಕೊಡ್ತಿದ್ದಾರೆ. ಅವ್ರ ಫ್ರೆಂಡ್ ಹಿಂದೆ ಇದ್ರಲ್ಲ ರಾಜಣ್ಣ ಅಂತ ಹೇಳಿ, ಸಹಕಾರ ಇಲಾಖೆಗೆ ಒಂದು ಕಪ್ಪು ಚುಕ್ಕೆ ಆತ.
Rajanna
ಅವರು ಇವ್ರ ಏನೋ ಧರ್ಮಸ್ಥಳದವರು ಯಾವುದೇ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದಾರೆ.
<laughs>
ಅಂತ ವಿಚಾರವನ್ನ ಇವರು ಓಪನ್ ಆಗಿ ಎಲ್ಲೂ ಮಾತಾಡ್ಲಿಲ್ಲ. ಸಹಕಾರ ರತ್ನ ಹಾಗೆ ಹೀಗೆ ಅಂತ ಒಂದ್ ರೀತಿ ಬಂಡಲ್ ಬಿಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳೇ ಇವತ್ತು.
madam madam
ಈ ಸಹಕಾರದ ವಿಚಾರದಲ್ಲಿ ಎಷ್ಟ್ ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಯ್ತು ಈ ಧರ್ಮಸ್ಥಳ ಅವರು ಫೈನಾನ್ಸ್ ಇಂದ, ಅದನ್ನ ಏನಾದ್ರೂ ಒಂದು ಕನ್ಕ್ಲೂಷನ್ ಬರ್ತಾ ಇದೆಯಾ ಸರ್? ಏನ್ ನೀವೇನ್ ಗಮನಿಸಿದ್ದೀರಾ?
ಮೇಡಮ್ ನೋಡಿ ನೋಡಿ ನೋಡಿ, ಇದನ್ನ ಸರಿಯಾದ ಟೈಮಿಗೆ ನೆನಪು ಮಾಡಿದ್ರಿ.
ಹ್ಮ್
ನಿನ್ನೆ, ಬಹಳ ದಿನದ ಹಿಂದೆ ಅಲ್ಲ, ನಿನ್ನೆ ಎಸ್ಟರ್ಡೇ 14th 14ನೇ ತಾರೀಕಿಗೆ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಗುಣವಂತೆ ಅನ್ನುವಂತ ಗ್ರಾಮದಲ್ಲಿ ಈ ಧರ್ಮಸ್ಥಳ ಮೀಟರ್ ಬಡ್ಡಿ ದಂಧೆಯಿಂದ ನೊಂದು ಅಲ್ಲಿಯ ಒಬ್ಬ ಪುರುಷರು, ಆ ಕುಟುಂಬದ ವ್ಯಕ್ತಿ ಸುಸೈಡ್ ಆತ್ಮಹತ್ಯೆ ಮಾಡ್ಕೊಂಡ್ರು ನಿನ್ನೆ.
ಹ್ಮ್ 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 ಹ್ಮ್.
ಯಾರಿಗೂ ಬರಾಕೆ ಬಿಡ್ಲಿಲ್ಲ, ಯಾವ ಕೇಸ್ ರಿಜಿಸ್ಟರ್ ಆಗ್ಲಿಲ್ಲ.
ಅದೇ ಸುಮೋಟೋ ಕೇಸ್ ತಗೋಬೇಕು ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು.
ಎಲ್ಲಿ ಕಾನೂನು ಎಲ್ಲಿ ಅನ್ವಯ ಆಗ್ತಾ ಇದೆ? ನಿನ್ನೆ ಪಾಪ ನೋಡಿ,
ಅಲ್ಲ, ರಾಜ್ಯದಲ್ಲಿ ಹೆಸರಿಗೆ ಮಾತ್ರ ಮುಖ್ಯಮಂತ್ರಿ ಇದ್ದಾರೆ, ಯಾವ್ದು ಅನ್ವಯ ಆಗ್ತಾ ಇಲ್ಲ ಕಾನೂನುಗಳು.
ಅವನ್ ತಗೊಂಡಿದ್ದು 2 ಲಕ್ಷ, ಇವ್ರು ಹಾಕ್ತಾ ಇರೋ ಬಡ್ಡಿ 6 ಲಕ್ಷ ಆಗಿತ್ತು.
ಹಾ ಹಾ ಹಾ
ಯಾಕೆ ಇದನ್ನ ಹಾಕ್ಬೇಕು ಅಂತ ಹೇಳಿ ಕೆಟ್ಟ ಕೆಟ್ಟ ಕೊಳಕ ಬೈದಿದ್ದಕ್ಕೆ ನಿನ್ನೆ ಬೆಳಿಗ್ಗೆ ಸಾವಿಗೆ ಶರಣಾಗಿದ್ದಾರೆ.
ಹಾ
ಯಾವ ಒಬ್ಬ ಟಿವಿ ಚಾನೆಲ್ ಮಾತಾಡ್ತಾ ಇಲ್ಲ, ಯಾವ ಒಬ್ಬ ಪೊಲೀಸರು.
ಯಾರು ಸರ್, ಯಾವ ಗ್ರಾಮದವರು, ಅವ್ರ ಹೆಸರೇನು ಸರ್ ತೀರ್ಕೊಂಡವರು?
ಗುಣವಂತೆ ಗ್ರಾಮ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹಾ,
ಅಲ್ಲಿ ವ್ಯಕ್ತಿ ಹೆಸರು ಪೂರ್ತಿ ಬೇಡ, ಅವ್ರು ಹೇಳಿದ್ದಾರೆ ಸರ್ ಈಗಲೇ ನಾವು ಇದನ್ನ ಮಾಡೋದು ಬೇಡ ಅಂತ ಹೇಳಿದ್ದಾರೆ ಅವರು.
ವ್ಯಕ್ತಿ ಹೆಸರು? ಓಕೆ.
ಅವ್ರಿಗೆ ಭಯ ಹಾಕ್ಬಿಡ್ತಾರೆ ಇಮಿಡಿಯೇಟ್ ಆಗಿ.
ಹಾ, ಈಗ ಪೊಲೀಸ್ ಕೇಸ್ ಆಗ್ಲಿಲ್ಲ ಅದು.
ನಿನ್ನೆ ನಮ್ಮ ಹುಡುಗರು ಕೂಡ ಹೋಗಿದ್ರಲ್ಲಿ, ಆಗಿಲ್ಲ.
ಹಾ, ಅವ್ರ ಸಾವಿಗೆ ಯಾರು ಪರಿಹಾರ ಕೊಡೋದು ಹಾಗಾದ್ರೆ?
ಇವ್ರ ಎಲ್ಲಿ ದಾಖಲೆನೇ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕೇಳ್ತಾರಲ್ಲ, ಯಾವ ದಾಖಲೆನೇ ಡೆವಲಪ್ ಆಗೋದಕ್ಕೆ ಬಿಡುದಿಲ್ಲ.
ಹಾ
ಇವ್ರ ಸಂಘದ ಮೇಲೇನೆ, ಇವ್ರ ಸಂಘದ ಮುಖ್ಯಸ್ಥರ ಮೇಲೇನೆ ಕೇಸ್ ರಿಜಿಸ್ಟರ್ ಆಗ್ಬೇಕು, ಮಾಡುದಿಲ್ಲ.
ಹ್ಮ್. ಅಂದ್ರೆ ಸಹಕಾರ ರತ್ನ ಕೊಡೋದಕ್ಕೂ ಸಹಕಾರ ವ್ಯವಸ್ಥೆಯಲ್ಲಿ ಸಾಲ ತಗೊಂಡವ್ರ ಜೀವ ತೆತ್ತುತ್ತಾ ಇರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲದೆ ಸರ್ಕಾರ ನಡ್ಕೊಳ್ತಾ ಇದೆ.
ಆತ್ಮಹತ್ಯೆ ರತ್ನ ಕೊಡ್ಬೇಕು ಅವ್ರಿಗೆ, ಆತ್ಮಹತ್ಯೆ ರತ್ನ.
ಹೌದೌದು, ಇನ್ಮೇಲೆ ಬಡವರಿಗಾದ್ರೆ ಆತ್ಮಹತ್ಯೆ ರತ್ನ, ಶ್ರೀಮಂತರಿಗಾದ್ರೆ ಸಹಕಾರ ರತ್ನ.
ಇಡೀ ರಾಜ್ಯ ಆತ್ಮಹತ್ಯೆ ರತ್ನ ಕೊಡ್ಬೇಕು. ಇವ್ರ ಹೆಸರು ಎಷ್ಟು ಜನ ಇವು ನೋಡಿ ನಮ್ಮ ಗಮನಕ್ಕೆ ಬರ್ತದೆ ಅಂತ ಹೇಳಿ ನಾವು ನಿಮ್ಮಂತ ಮಾಧ್ಯಮದವ್ರ ಮೇಲೆ ನೀವು ಕೇಳ್ತಾ ಇದ್ದೀರಿ.
ಹ್ಮ್
ಹಿಂಗಾಗಿ ನಿಮ್ಮ ಮುಂದೆ ಹೇಳ್ತೇವೆ ನಾವು.
ಹ್ಮ್
ಗಮನಕ್ಕೆ ಬರ್ಲಾರ್ದು ಎಷ್ಟೋ ಇದಾವೆ, ಇಂಥವು ನೂರಾರು ಆಗ್ತಾ ದಿನ.
ಹೌದು.
ಈ ಗಮನಕ್ಕೆ ಬಂತು
ಅಂದ್ರೆ ಒಂದ್ ರೀತಿ ನಮ್ ರಾಜ್ಯನ ಬಿಹಾರ ತರ ಆಗ್ತಾ ಇದೆಯಾ ಅಂತ. ಎಲ್ಲಿ ಎಲ್ಲಿ ಏನ್ ಒಂದೊಂದ್ ಜಿಲ್ಲೆಯಲ್ಲಿ ಒಂದ್ ಹಣೆ ಬರ ಇದೆ, ಯಾವ್ದನ್ನು ಅಡ್ರೆಸ್ ಮಾಡೋ ಸರ್ಕಾರನೇ ಇಲ್ಲ ಇಲ್ಲಿ.
ಬಿಹಾರಕ್ಕಿಂತನೂ ಅತ್ಯಂತ ಕೆಟ್ಟ ಪರಿಸ್ಥಿತಿ ಇದೆ ಆಕ್ಚುಲಿ ನೋಡಿದ್ರೆ.
ಹಾ
ಟಿವಿನಲ್ಲಿ ತೋರ್ಸೋದು ನಾವು ಬಹಳ ಮುಂದುವರೆದಂತವ್ರು, ನಾವು ಬಹಳ ಏನೋ ಶಾಂತಿಯುತ ನಾಡು ಅಂತ ಕೇಳ್ತಾರೆ.
ಹ್ಮ್
ಒಳಗಡೆ ಒಂದೊಂದು ಪ್ರತಿಯೊಂದು ಗ್ರಾಮದಲ್ಲಿನೂ ಕೂಡ ಬಡವರ ಆಕ್ರಂದನ, ನರಳಾಟ ಕೇಳ್ತಾ ಇದೆ.
ಹೌದು ಹೌದು, ಬೆಂಗಳೂರು ಸುತ್ತಮುತ್ತ ಇರೋ ರೈತರನ್ನಂತೂ ಕಣ್ಣೀರಲ್ಲಿ ಕೈ ತೊಳಸ್ತಾ ಇದ್ದಾರೆ.
ಪ್ರತಿಯೊಬ್ಬರದು ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ನರಳಾಟ ಚೀರಾಟ ಇದೆ.
ಹ್ಮ್
ಬಿಹಾರ, ಉತ್ತರ ಪ್ರದೇಶಕ್ಕಿಂತಲೂ ಘೋರ ಇದೆ ಇಲ್ಲಿ ಪರಿಸ್ಥಿತಿ.
ಹ್ಮ್ ಅಂದ್ರೂ ನಮ್ ಜನ ಯಾಕೆ ಆಚೆ ಬರ್ತಾ ಇಲ್ಲ ಸರ್? ಈ ರಾಜಕಾರಣಿಗಳನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಹಿಡಿದು ಅಂತ?
ಅದಕ್ಕೆ ನಾವು ಹೇಳೋದು ಇಂತಲ್ಲಿ ಜನಜಾಗೃತಿ ಆಗಬೇಕು. ಈಗ ನಿರಂತರವಾಗಿ ಮಾತಾಡಿ ಮಾತಾಡಿ ಒಂದ್ ಹಂತಕ್ಕೆ ನಾವು ತಗೊಂಡು ಬಂದಿದ್ದೀವಿ. ಈಗ ಯಾಕೆ ನಮ್ಮ ಮೇಲೆ ಸುಖ ಸುಮ್ನೆ ಕೇಸ್ ಹಾಕ್ತಾರಂತ ಹೇಳಿದ್ರೆ, ನೋಡಿ ಗಿರೀಶ್ ಮಟ್ಟಣ್ಣವ್ರ ಮೇಲೆ ಕೇಸ್ ಹಾಕ್ಬಿಟ್ವಿ, ಗಿರೀಶ್ ಮಟ್ಟಣ್ಣವ್ರ ಬಂಧನ, ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ, ಗಡೀಪಾರು ಕಂಟಿನ್ಯೂಸ್ ಆಗಿ ಒದರ್ತಾ ಇರ್ತಾರಲ್ಲ, ಅವಾಗ ಜನಕ್ಕೆ ಭಯ ಬೀಳಿಸುವಂತಹ ಒಂದು ಕುತಂತ್ರ ಷಡ್ಯಂತ್ರ ಇದು.
ಹ್ಮ್ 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 ಹ್ಮ್. ಅಲ್ಲ, ಸರ್ಕಾರ ಎಷ್ಟು ಹೀನಾಯವಾಗಿ ನಡ್ಕೊಳ್ತು ಅಂದ್ರೆ ಮಹೇಶ್ ತಿಮರೋಡಿ ಅವರು ಯಾವತ್ತೂ ಏನೋ ಯಾರ್ದೋ ಪ್ರಶ್ನೆ ಕೇಳಿದಕ್ಕೆ, ಉತ್ತರ ಕೇಳಿದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಬಿಟ್ರು. ಅಂದ್ರೆ ಇಷ್ಟೊಂದು ನಾನು ಅಹಿಂದ ನಾಯಕ ಅಂತ ಹೇಳ್ಕೊಳ್ಳೋ ಮುಖ್ಯಮಂತ್ರಿ ಅಥವಾ ನಾನು ದಲಿತ ನಾಯಕ ಅಂತ ಹೇಳ್ಕೊಳ್ಳುವಂತಹ ಪರಮೇಶ್ವರ್ ಅವ್ರು ಇದ್ಕೊಂಡು ಇಂಥದ್ದೆಲ್ಲ ನಡೀತಿದೆ ಅಂದ್ರೆ ಒಂಥರ ನಾಚಿಕೆ ಆಗ್ತಾ ಇದೆ ರಾಜ್ಯದಲ್ಲಿ ಇವೆಲ್ಲ.
ಅರೆಸ್ಟ್ ಮಾಡಕ್ಕೆ ನೋಡಿ, ಈಗ ಇವ್ರಿಗೆ ಬುದ್ಧಿ ನೋಡಿ, ಕೊನೆಗೆ ಏನಾಗುತ್ತೆ ಗೊತ್ತಾ? ಖಂಡಿತವಾಗಿ ಜನ ಎದ್ದೇಳ್ತಾರೆ. ಇದೇ ರೀತಿ ಹೋದ್ರೆ ದಂಗೆ ಆಗೋದು ಖಚಿತ. ಯಾಕೆ ಬೇರೆ ಬೇರೆ ನೇಪಾಳದಲ್ಲಿ, ಲಡಾಖ್ ಅಲ್ಲಿ, ಬಾಂಗ್ಲಾದಲ್ಲಿ, ಶ್ರೀಲಂಕಾದಲ್ಲಿ ದಂಗೆಗಳಾದವು ಅಂತ ಹೇಳಿದ್ರೆ ಇದೇ ತರ ನೊಂದಂತವರ ಪರವಾಗಿರೋದು ಬದಲು ಕೊಂದಂತವರ ಪರವಾಗಿ ಆಡಳಿತ, ನ್ಯಾಯಾಂಗ ವ್ಯವಸ್ಥೆ, ನಮ್ಗೆ ಅಲ್ಲಿ ಅಲ್ಪ ಸ್ವಲ್ಪ ನಮ್ಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ವಿಶ್ವಾಸ ಇದೆ, ಏನೋ ಸ್ವಲ್ಪ ಒಳ್ಳೆಯವರು ಇದಾರೆ ಅಂತ ಹೇಳಿ. ಮಾಧ್ಯಮದವರು ಕಂಪ್ಲೀಟ್ ಅವ್ರ ಪರವಾಗಿನೇ ಇದಾರೆ. ಅವಾಗ ಖಚಿತವಾಗಿ ಈ ದಂಗೆ ಎದ್ದೇ ಎದ್ದು ಬಿಡ್ತಾರೆ. ಆ ದಿನ ಬಂದೇ ಬರ್ತದೆ. ಅದಕ್ಕೆ ಆ ತರ
ಮಾಧ್ಯಮದವ್ರನ್ನ ಯಾರು ಕೆಟ್ಟ ರಿಪೋರ್ಟಿಂಗ್ ಮಾಡ್ತಾರ, ಹಳ್ಳಿಗ್ ಬಂದಾಗ ಅವರೇ ಬಾಯ್ಕಾಟ್ ಮಾಡೋಕೆ ಎಲ್ಲ ಅವಕಾಶ ಇದೆಯಲ್ಲ ಸರ್.
ಈಗ ಆಗ್ತಾ ಇದೆ, ಈಗ ಆಗ್ತಾ ಇದೆ.
ನೀವು ಬರ್ಬೇಡಿ ಅಂತ ಹೇಳ್ಬೋದಲ್ಲ.
ಈಗ ನೋಡಿ, ಯಾರ್ಯಾರು ಆ ರೀತಿ ಮಾಡ್ತಾ ಇದ್ದಾರೆ, ಜನ ಅವ್ರ ಟಿವಿ ಚಾನೆಲ್ ನೋಡ್ತಾನೆ ಇಲ್ಲ.
ಹಾ
ಈಗ ತಮ್ಮಂತಹ ಈ ತಮ್ದು ಚಿಕ್ಕದು ಇರಬಹುದು, ಬಟ್ ತುಂಬಾ ಎಫೆಕ್ಟಿವ್ ಆಗಿರ್ತದೆ ಮತ್ತು ಜನ ಅದನ್ನ ಆಲಿಸ್ತಾರೆ.
ಹ್ಮ್ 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 ಅಲ್ಲ
ದೊಡ್ಡ ದೊಡ್ಡ ಟಿವಿ ಚಾನೆಲ್ ಗಳನ್ನ ಇವತ್ತು ಜನ ನೋಡೋದೇ ಬಂದ್ ಮಾಡಿದ್ದಾರೆ.
ಅಲ್ಲ, ನಮ್ಮ ಚಾನೆಲ್ ಮೋಟೋ ಬಂದು ನೀವು ಗಾಂಧೀಜಿಯವರ ಅಶಾಂತ ಆಗ್ಬಾರ್ದು, ಅಹಿಂಸಾ ಚಳುವಳಿಯನ್ನ ತಮ್ಮದು ಅಂತೀರ ತಾವುನು. ನಾವು ಅದೇ ನೆಲೆಯಲ್ಲೇ ನಮ್ಮ ಚಾನೆಲ್ ನ ಮೋಟೋ ಇಟ್ಕೊಂಡಿರೋದು ಸರ್.
ಹೌದು ಹೌದು ಮೇಡಮ್, ನಾವು ನೋಡಿ ಈಗ ಇಲ್ಲಿ ನಾವಾಗೆ ದಂಗೆ ಏಳಿಸ್ಬೇಕಾಗಿತ್ತು, ಕರೆ ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರೆ ಯಾವಾಗೋ ಮಾಡ್ತಿದ್ವಿ.
ಹಾ ಹಾ
ಅದು ಹಂಗಲ್ಲ.
ಹ್ಮ್ ಹ್ಮ್
ನಮಗೆ ಗಾಂಧಿ ಪ್ರಣೀತ ಸಮಾಜವಾದದಲ್ಲಿ ನಾನು ನಂಬಿಕೆ ಇಟ್ಟಂತವನು.
ಹ್ಮ್
ಈಗ ಇಲ್ಲಿ ಏನಾಗ್ಬೇಕಾಗಿದೆ, ಒಂದು ಜನರಿಂತ್ರನೇ ಒಂದು ದೊಡ್ಡ ಮಟ್ಟದ ಆಗ್ರಹ, ಜನರ ಚಳುವಳಿ ಆಗ್ಬೇಕದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಇಷ್ಟೊಂದು ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್ ಆ ಒಂದ್ ಬಾಯ್ಲಿಂಗ್ ಪಾಯಿಂಟ್ ಬಂದಿದ್ಯಾ ನಮ್ಮ ರಾಜ್ಯ ಇವಾಗ?
ಖಂಡಿತ ಬಂದಿದೆ ನೋಡಿ, ಸ್ವಲ್ಪ ದಿನದಲ್ಲಿ ನೋಡಿ. ನಮ್ಗೆ ಏನಂತ ಇದ್ರೆ ಈಗ ಕೋರ್ಟ್ ಅಲ್ಲಿ ಅಥವಾ SIT ಅಲ್ಲಿ, SIT ಮೇಲೆ ಒಂದು ಸಣ್ಣ ಮಟ್ಟದ ಒಂದು ಸಣ್ಣದ ಏನೋ ಒಂದು ಆಶಾಕಿರಣಕ್ಕೆ ಇದನ್ನಾಗ್ತಾ ಇದೆ. SIT ಅವರು ಕೂಡ ಇವರು ತಾಳಕ್ ಕುಣಿದು ನಮ್ಮನ್ನೇ ಟಾರ್ಗೆಟ್ ಮಾಡಿದ್ರೆ ಖಂಡಿತ ದಂಗೆ ಆಗೋದು ನಿಜ. ಯಾಕಂದ್ರೆ ಜನ ಯಾವತ್ತಿಗೂ ಕೂಡಿ ನೋಡಿ, ಅಸಹಕಾರ ಚಳವಳಿ ಗಾಂಧೀಜಿ ಅವ್ರು ಯಾಕೆ ಮಾಡಿದ್ರು?
ಹ್ಮ್
ಯಾರು ಈ ಬ್ರಿಟಿಷ್ ಕಾನೂನೇ ಕಿವಿ ಕೊಡ್ತಾ ಇಲ್ಲ ಅನ್ನೋದಕ್ಕೆ ಅಸಹಕಾರ ಚಳವಳಿ ಮಾಡಿದ್ರು. ಆ ತರ ಚಳವಳಿಗಳು ಖಂಡಿತ ಸ್ಟಾರ್ಟ್ ಆಗುತ್ತೆ ಇಲ್ಲಿ.
ಹ್ಮ್ ಹ್ಮ್ ಅಂದ್ರೆ Finally ನಮ್ಗೆ ಗಾಂಧಿ ತತ್ವದ ಮೇಲೆ ನಾವು ಮತ್ತೆ ನಮ್ಮ ದೇಶವನ್ನ ಕಟ್ಬೇಕಾಗಿದೆ.
So we are waiting.
ಹಲವಾರು ಆಂಗಲ್ ಅಲ್ಲಿ ಇವತ್ತು ದಕ್ಷಿಣ ಕನ್ನಡ ಇರಬಹುದು, ಇಡೀ ಇಡೀ ರಾಜ್ಯದಲ್ಲಿ ಏನ್ ನಡೀತಿದೆ ಅನ್ನೋ ವಿಚಾರವನ್ನ, ಭೂಮಿಯನ್ನು ಕಿತ್ಕೊಳ್ತಾರ ವಿಚಾರ ಇರಬಹುದು ಅಥವಾ ಫೈನಾನ್ಸ್ ವಿಚಾರ ಇರಬಹುದು, ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ ಸರ್.
Thank you madam.
ಧನ್ಯವಾದಗಳು, ನಮಸ್ಕಾರ.
Thank you madam. ನಮಸ್ತೆ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.